ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಹೌದು, ಇತ್ತೀಚೆಗಷ್ಟೇ ಅಪಘಾತ ಬಿಂಬಿಸಿ ವ್ಯಕ್ತಿಯ ಕೊಲೆಯು ಭಾರಿ ಸಂಚಲನ ಮೂಡಿಸಿದೆ. ಬೈಕ್ ಮೇಲೆ ಮನೆಗೆ ಹೊರಟಿದ್ದಾತನ ಮೇಲೆ ಬೊಲೆರೋ ವಾಹನವೊಂದು ಮೈ ಮೇಲೆ ಹಾಯ್ದಿದೆ.
ಅವತ್ತು ಸಂಜೆ ಆಗಿತ್ತು. ಊರಲ್ಲಿ ಹೋಗಿ ತನ್ನಷ್ಟಕ್ಕೆ ತಾನು ಬೈಕ್ ಮೇಲೆ ಮನೆ ಕಡೆಗೆ ಬರುವಾಗ ಹಿಂದಿನಿಂದ ಬಂದು ಬೊಲೆರೋ ವಾಹನ ಜೋರಾಗಿ ಗುದ್ದಿದ ರಭಸಕ್ಕೆ ವ್ಯಕ್ತಿಯರುವ ಗಂಭೀರ ಗಾಯಗೊಂಡು ನರಳಾಡತೊಡಗಿದ್ದ. ಸ್ಥಳೀಯರ ಸಹಾಯದಿಂದ ಆತನನ್ನ ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ವಿಧಿಯಾಟಕ್ಕೆ ಆಸ್ಪತ್ರೆ ಬಾಗಿಲಲ್ಲೇ ಕೊನೆ ಉಸಿರೆಳೆದ ವ್ಯಕ್ತಿಯ ಸಾವಿನ ರಹಸ್ಯ ಗೊತ್ತಾದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಹೌದು, ಅದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಭೂಮಿ ವಿಚಾರವಾಗಿ ಕೂಡಿಕೊಂಡ ವೈಮನಸ್ಸು ಕೊಲೆಯಲ್ಲಿ ಅಂತ್ಯವಾಗಿದೆ. ಹಂತಕರು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಅಪಘಾತವೆಂದು ಬಿಂಬಿಸಿ ಕೊಲೆ ಮಾಡಲಾಗಿದೆ. ಆದರೆ ಕಿಲಾಡಿ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆರೋಪಿಗಳ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ಮೃತ ಮಾಣಿಕ ಕೇಶವ ಕದಮ ವ್ಯಕ್ತಿಯ ಆರು ಎಕರೆ ಜಮೀನನ್ನ ಕೊಲೆ ಆರೋಪಿತರಾದ ಭರಮಣ್ಣ ಸೊಡ್ಡಿ ಎಂಬುವರಿಗೆ ಮಾರಲಾಗಿತ್ತು. ಆದರೆ ದುಡ್ಡಿನ ವಿಚಾರವಾಗಿ ಇಬ್ಬರ ನಡುವೆ ಗಲಾಟೆಯಾಗಿತ್ತು. ಸುಮಾರು ವರ್ಷಗಳಿಂದ ಕೋರ್ಟ್ನಲ್ಲಿದ್ದ ಭೂಮಿ ವಿವಾದಕ್ಕೆ ಇನ್ನೇನು ಕೊನೆಗಳಿಗೆ ಬಂದಿತ್ತು ಅನ್ನೋ ಮಾತುಗಳಿಂದ ನಮ್ಮ ಭೂಮಿ ಕೈಬಿಡುತ್ತೆ ಎಂಬ ಸಂಶಯದಿಂದ ಮೃತ ಮಣಿಕನನ್ನ ಕೊಲೆ ಮಾಡಲು ಪ್ಲಾನ್ ಒಂದನ್ನ ಹಾಕಿ ತನ್ನ ಅಳಿಯಂದಿರು ಹಾಗೂ ಮೂವರು ಅಣ್ಣ ತಮ್ಮಂದಿರು ಸೇರಿ ಸಂಚು ರೂಪಿಸಿ ತಮ್ಮ ಹೊಸ ಬೊಲೆರೋ ಪಿಕಪ್ ವಾಹನದಿಂದ ಅಪಘಾತ ಮಾಡಿಸಿ ಕೊಲೆ ಮಾಡಿಸಲಾಗಿದೆ ಎಂದು ಕುಟುಂಬಸ್ಥರು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಜಾಡು ಹಿಡಿದ ಪೊಲೀಸರು ಕೊಲೆ ಶಂಕಿತ ಆರೋಪಿಗಳಿಗಾಗಿ ಭರಮಣ್ಣ, ರಾಮ, ಲಕ್ಷ್ಮಣ, ಅನಿಲ, ಸುಭಾಷ ಐದು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಆರೋಪಿಗಳನ್ನ ಬಂಧಿಸಿದ್ದಾರೆ.
फिरवणं आला नाही मागे.
ಹ್ಮ್.
इथं सकाळपारी स पाच वाजता इथनं घरातनं गेला या. पुरगीला शाळेतनं आणून सोडला या आणि गेला या. फिरवणं आला नाही माग.
ಹೊಲದ ತಕರಾರು ಇತ್ತು ರೀ ಎರಡು ಸಾವಿರದಿಂದ ರೀ. ಮತ್ತು ಅದು ಹೊಲ ನಾವು ಮಾರಿದೀವಿ ರೀ, ರಾಮ್ ಸೊಡ್ಡಿ, ಲಕ್ಷ್ಮಣ್ ಸೊಡ್ಡಿ, ಭರ್ಮನ್ ಸೊಡ್ಡಿ ಇವರಿಗೆ.
ಇದು ಆಕ್ಸಿಡೆಂಟ್ ಆಗಿ ಮರ್ಡರ್ ಮಾಡಿ ಕೊಂದು ಒಗೆದ್ರು. ಇವರ ಲೀಡರ್ ಊರಾಗ ಒಬ್ಬ ತಾಲೂಕಾ ಪಂಚಾಯತಿ ಮೆಂಬರ್.